ಏನೆಂದರೆ, ಈ ಕಾಲೇಜ್ ಹುಡುಗರಲ್ಲಿ ಒಂದು ವಿನಂತಿ. ಅವರು ಕಾಲೇಜಲ್ಲಿದ್ದ ಲವ್ ಮಾಡ್ತಾರೆ, ಅದು ಗೊತ್ತಾಗಿ ದೊಡ್ಡವರು ಮದುವೆ ಮಾಡಿಬಿಡ್ತಾರೆ. ನೀವು ಅವ್ರಿಗೆ ಮೆಸೇಜ್ ಮಾಡೋದು, ವಿಡಿಯೋ ಕಾಲ್ ಮಾಡೋದು, ಪಾಪ ಅವ್ರ ಗಂಡ ಏನು ತಪ್ಪು ಮಾಡಿದ್ದಪ್ಪ? ಅವ್ರ ಗಂಡಗೆ ಇವೆಲ್ಲ ಗೊತ್ತಿರಲ್ಲ. ನೀವು ನೀವು ಮಾಡಿ ಪಾಪ ಅವರಿಗೆ ಬಹಳ ಸಮಸ್ಯೆ ಮಾಡಿ ಡೈವರ್ಸ್ಗಳಾಗ್ತಿದ್ದಾವೆ ಈ ಟೈಮಲ್ಲಿ. ಬಹಳ ಕೇಸ್ಗಳು ಅದೇ ಥರ ಆಗ್ತಿರೋದು. ದಯವಿಟ್ಟು ಹುಡುಗರಲ್ಲಿ ಒಂದು ವಿನಂತಿ ಮತ್ತೊಮ್ಮೆ, ಯಾವುದೇ ಕಾರಣಕ್ಕೂ ನೀವು ಇಷ್ಟಪಟ್ಟಿರೋ ಹುಡುಗಿ ಮದುವೆ ಆಯ್ತಪ್ಪ ಅಂದರೆ ಅವ್ರ ಅಕೌಂಟಿಗೆ ಹೋಗಿ ಮೆಸೇಜ್ ಮಾಡೋದು, ವೀಡಿಯೋ ಕಾಲ್ ಮಾಡೋದು ಆ ಥರ ಮಾಡಬೇಡ್ರಿ. ಪಾಪ ನಿಮ್ಮಿಂದ ಒಬ್ಬ ಇನ್ನೊಬ್ಬ ಹುಡುಗನಿಗೆ ಬಹಳ ತೊಂದರೆ ಆಗುತ್ತೆ. ಆ ಥರ ಯಾವತ್ತೂ ಮಾಡಬೇಡಿ. ಹುಡುಗರು ಲವ್ ಫೇಲ್ಯೂರ್ ಆಯ್ತಂತ ಕುಡಿದು ಜೀವನನ ಹಾಳು ಮಾಡ್ಕೊಬೇಡಿ. ಅದಕ್ಕಿಂತ ಒಳ್ಳೆಯ ಹುಡುಗಿನೇ ಸಿಗ್ತಾರೆ. ದಯವಿಟ್ಟು ಅವರು ಎಲ್ಲೇ ಸಿಕ್ಕರೆ ಆಸಿಡ್ ಹಾಕೋದು, ನಾನು ನಿನ್ನ ತುಂಬ ಇಷ್ಟಪಡ್ತಿದ್ದೀನಿ ಮತ್ತೆ ಬಾ ಅಂತ ಮತ್ತೆ ಅವ್ರು ಮದುವೆ ಆಗಿದ್ರೂ ಮತ್ತೆ ಕರೆಯೋದು ಬಹಳ ತಪ್ಪು. ದಯವಿಟ್ಟು ಅರ್ಥ ಮಾಡ್ಕೊಂಡು ಬದುಕಿ. ಹುಡುಗರಾಗಲಿ ಹುಡುಗಿಯರಾಗಲಿ ಮೋಸ ಮಾಡಬೇಡಿ, ಚೆನ್ನಾಗಿ ಬದುಕಿ ಅಂತ ಹೇಳ್ತಿದ್ದೀನಿ. ಈ ವಿಡಿಯೋದಲ್ಲಿ ಹೇಳಿಕೊಳ್ಳುತ್ತಿದ್ದೇನೆ.